ಏನಪ್ಪ?
ನಿನ್ನೆ ಸರಿಯಾಗಿ 11:30 ಗಂಟೆಗೆ ನಮ್ಮ ನಿಮ್ಮೆಲ್ಲರನ್ನ ಯಾರು ಅಗಲಿ ಹೋಗ್ಯಾರ ಅಂತ ಕೇಳಿದ್ರ,
ಯಾರಿಪ್ಪ?
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಬಂಡಿಗೇನಿ ಮಠದ ಶ್ರೀ ಬಸವ ಗೋಪಾಲ ಮಹಾಸ್ವಾಮಿಗಳು.
ಹೌದು. ಹೌದು.
ಇವತ್ತೇನ್ ಮಾಡ್ಯಾರ? ನಮ್ಮ ನಿಮ್ಮೆಲ್ಲರೂ ನಿನ್ನೆ ಅಗಲಿ ಹೋಗ್ಯಾರ ಬಂಧುಗಳೇ.
ಹೋಗ್ಯಾರಿಪ್ಪ.
ಅದಕ್ಕೆ ಕವಿ ಹೇಳ್ತಾನ ಒಂದ್ ಕಡೆ.
ಏನಂತ?
ಕೃಷ್ಣ ಪರಮಾತ್ಮ ಅರ್ಜುನ್ಗೆ ಹೇಳ್ತಿದ್ದಂತ.
ಏನಂತ?
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಸರ್ಜಸ್ಯಹಂ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಂತ.
ಹೌದು.
ಯಾವಾಗ ಧರ್ಮ ಅವನತಿ ಹೊಂತದನೋ, ಅಧರ್ಮ ಯಾವಾಗ ಹೆಚ್ಚಾಗ್ತದನೋ, ಅವಾಗ ಒಬ್ರು ಮಹಾನ್ ಪುರುಷರು ಹುಟ್ಟಿ ಬರ್ತಾರೋ ಅಂತ ಹೇಳಿ ಕೃಷ್ಣ ಪರಮಾತ್ಮ ಅರ್ಜುನ್ಗೆ ಬೋಧನೆ ಮಾಡ್ತಿದ್ದ.
ಹೌದು. ಹೌದ್ ಹೌದಪ್ಪ.
ಹಂಗ ಇವತ್ತು ಏನಂತ ಕೇಳಿದ್ರೆ, ಕರಿತಲಿ ಮಾನವರನ್ನು ಉದ್ಧಾರ ಮಾಡ್ಲಿಕ್ಕೆ
ಆಹಾ.
ಕೈಲಾಸದಲ್ಲಿ 7 ಗಂಟೆ ಕಾಲ ಭಕ್ತಿ ಮಾಡಿದ.
ಹೌದು.
ಯೋಗಿನಾದ ಮೋಕ್ಷದ ನಿನ್ನ ಭಕ್ತಿಗೆ ನಾ ಒಲದನಿಪ ಹೋಗಂತ ಹೇಳಿ ಮೂರೂರು ಮುಂಗಡಿಗೆ ಕಳಿಸಿದ. ಬರುವಾಗ ಮಳಿಕೀಲಿ ಬೆಳಕೀಲಿ ಬಡವರಿಗೆ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ.
ಹೌದು.
ಮುಂದ ನಂದಿ ಹಿಂದ ತಂದಿನ ಕರ್ಕೊಂಡ್ ನಮ್ಮ ಇದಕ್ಕೆ ಇಳಿದಲ್ಲ ಮೂರೂರು ಮುಂಗಡಿಗೆ.
ಹೌದ್ ಹೌದು. ಹಾ.
ಹಂಗ ಇವತ್ತ ಬಸವ ಗೋಪಾಲ ಬಂಡಿಗೇನಿ ಅಜ್ಜರಪ್ಪ ಅಂತ ಕೇಳಿದ್ರ, ದಾಸೋಹ ರತ್ನ ಅಂತ ಕರಿತಾ ಇದ್ದೀವಿ ಅವರಿಗೆ.
ಹೌದು. ಏನ್ರಿಪ್ಪ? ಹೌದೌದು, ತ್ರಿವಿಧ.
ಯಾಕಂತ ಕೇಳಿದ್ರೆ ಇವತ್ತು ಕಲಿಯುಗದೊಳಗ ಅಧರ್ಮ ಹೆಚ್ಚಾಗ್ಲಕತ್ತದ.
ಹಾ ಹಾ. ಹೌದು.
ಅಧರ್ಮ ಹೆಚ್ಚಾಗ್ಲಕತ್ತದ, ದುಷ್ಟರ ಹಾವಳಿ ಹೆಚ್ಚಾಗ್ಯದ.
ಆಗೈತಿ.
ಅದಕ್ಕೆ ನೀನು ಬಸವ ಗೋಪಾಲ ನಾಮದಿಂದ ಬಂಡಿಗೇನಿ ಮಠಕ್ಕೆ ಹೋಗಪ್ಪ.
ಹೌದು.
ಈ ಭಕ್ತರನ್ನು ಉದ್ಧಾರ ಮಾಡೋಗಂತ ತಿಳಿದು ಕೃಷ್ಣ ಪರಮಾತ್ಮ ಇವತ್ತು ಮಾನವ ರೂಪ ಇರ್ಬೋದು ಅವ್ನು ನೋಡ್ಲಿಕ್ಕೆ.
ಹಾ ಹಾ. ಹೌದ್ ಹೌದು.
ಬಂಡಿಗೇನಿ ಅಜ್ಜಾರ್ ನೋಡ್ಲಿಕ್ಕೆ ಮಾನವ ರೂಪರ.
ಹೌದು.
ನಿಜವಾಗಿ ಅವರು ದೇವ ಮಾನವರ ಬಂಧುಗಳೇ.
ಹೌದ್ ಹೌದು.
ಇಲ್ಲಿ ಅಷ್ಟ ಅಂತಲ್ಲ, ಅವ್ರು ಎಲ್ಲೆಲ್ಲಿ ದಾಸೋಹ ಮಾಡ್ಯಾರ ಅಂತ ಕೇಳಿದ್ರೆ ಮೇನ್ ಎಲ್ಲೆಲ್ಲಿ ಕ್ಷೇತ್ರಗಳದಾವ ಅಲ್ಲಿ ಸಾಕ್ಷಾತ್ ಶಿವ ಬಂದ್ ಇಳಿದಿರ್ತಕ್ಕಂಥ ಸ್ಥಾನ ಸಿರ್ಸಲ್ಲಿ ಮಲ್ಲಿಕಾರ್ಜುನಲ್ಲಿ ಏನ್ ಮಾಡ್ಯಾರು?
ಅಲ್ಲಿ ಹಾ ಹಾ. ಏನ?
ದಾಸೋಹ ಮಾಡಿದ್ದಾರೆ.
ಮಾಡ್ಯಾರಿಪ್ಪ.
ಜತ್ತಿ ನಾರಾಯಣಪುರವನ್ನ ಹುಲಿ ಹಾಲನ್ನ ತಂದ ಹುಲಿಜಂತಿ ಎನಿಸಿ ನಿಂಬ್ಯಾಳ ಗುಡ್ಡಕ್ಕ ಗುರು ಬೀರಾಣ ದೇವರು.
ಹಾ ಹಾ. ಹಾ ಹಾ. ಹೌದು.
ಮಾಳಿಗರಯ್ಯ.
ಹಾ ಹಾ.
ಗುರು ಬೀರಾಣ ದೇವರು ಹೇಳ್ತಾನ.
ಏನತ್ತ?
ಊಟಕ್ಕೂ ಹುಲಿಗಿನ್ನ ಆಟಕ್ಕೂ ಹುಲಿ ಮರಿನ ತಂದು ಕೊಡಬೇಕು ಬೀರಣ್ಣ ಅಂತ ಹೇಳಿ ಬೀರಾಣ ದೇವರು ಮಾಳಿಗರಾಯನ ಕೇಳ್ತಾನ.
ಹಾ ಹಾ. ಹೌದ್ ಹೌದು.
ಮಾಳಿಗರಾಯ ಹೇಳ್ತಾನ, ಗುರುವೇ, ನಿನ್ನ ನಾಮ ಅಂದಿದ್ರ ಸಾಕ.
ಏನತ್ತ? ಹಾ ಹಾ.
ತಿಳಿದ ಹೆಗಲಿಗೆ ಕಂಬಳಿ ಹಾಕಿದ, ಕೈಯಾಗಿ ಕಂಚಿನ ಗಿಂಡಿ ಹಿಡ್ದ.
ಹೌದು.
ಗುಡ್ಡಕ್ಕೆ ಹೋಗಿ ಹುಲಿರಾಯನನ್ನ ಕರೆದ, ಗವ್ಯಾಗ ಹೋಗಿ ಹುಲಿಯನ್ನು ಹಿಂಡಿದ.
ಹಾ ಹಾ. ಹೌದು.
ಹುಲಿ ಹಿಂಡ್ಕೊಂಡು ಬರು ಮುಂದ ಹುಲಿ ಹೇಳ್ತದ.
ಹಾ. ಏನತ್ತ?
ಆತಪ ನೀನು ಹೋಗಿ ಅಂತಂದಾಗ ಅವಾಗ ಹೇಳ್ತಾನ.
ಹಾ ಹಾ. ಏನತ್ತ?
ನನ್ನ ಗುರು ಸಂಶಯ ಪಡಬಾರ್ದ.
ಹೌದು.
ಅದಕ್ಕೆ ನಿಂದೊಂದು ಹುಲಿ ಮರಿನ ಕೊಡಂದ.
ಹೌದು.
ಯಾಕೆ ಹುಲಿ ಮರಿನ ಕೊಡಂದ? ಗುರು ಹುಲಿ ಮರಿನ ಕೊಡಂದಾಗ ಶಿಷ್ಯ ಏನು ಮಾಡಿದಪ್ಪ ಅಂತ ಕೇಳಿದ್ರ, ಹುಲಿ ತಾಯಿ ಹೇಳ್ತತಿ.
ಹಾ ಹಾ. ಏನ್ರಿಪ್ಪ? ಏನತ್ತ?
ನಿನ್ನ ಗುರು ಎಲ್ಲರೇ ಹುಲಿ ಮರಿ ಕುಡದೇ ಇದ್ರ ಯಾ ಹಾಲು ತಂದಾನಂತ ತಿಳಿದು ಬೇಡ.
ಹಾ ಹಾ. ಹಾ ಹಾ. ಹಾ ಹಾ.
ಹುಲಿ ಮರಿ ಜೊತೆಗೆ ನಾವು ಇಬ್ರು ಬರ್ತೀವಿ ಅಂತ ತಿಳಿದ ತಂದೆ ತಾಯಿ ಹುಲಿನೂ ಕೂಡ ಎಲ್ಲಿ ಬಂದ್ರ ಅಂತ ಕೇಳಿದ್ರ, ಸಿರಿಡೋನ್ ಮಠದಾಗ ಬೀರಾಣದ ಜೊತೆ ಬಂದ, ಮಾಳಿಗರಾಯನ ಜೊತೆ ಬಂದು ಬೀರಾಣ ನಿನಗ
ನಾನು ಎಲ್ರಿಪ್ಪ? ಹಾ.
ಹಾ ಹಾ
ಹುಲಿ ಹಾಲನ್ನ ಉಣಿಸಿ ಏನ್ ಮಾಡಿದ್ರ ಕೇರ ಊಟ ಮಾಡಿಸಿರು.
ಹೌದ್ ಹೌದು.
ಅಂತ ಅಂದ ಮಾಡಿದ್ದ.
ಹೌದು.
ಅಂತ ಪವಾಡವನ್ನು ಇವತ್ತು ಕಲಿಯುಗದಾಗ ಅನ್ನ ದಾಸೋಹ, ಜ್ಞಾನ ದಾಸೋಹವನ್ನು ನೀಡಿ ಬಂಡಿಗಿನಿ ಮಠವನ್ನ ಆಕಾಶದ ಎತ್ತರಕ್ಕೆ ಬೆಳೆಸಿದವರು ಬಸವ ಗೋಪಾಲ ಬಂಡಿಗಿನಿ ಅಜ್ಜನವರು.
ಹಾ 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 ಹೌದು. ಹಾ ಹಾ ಹೌದ್ ಹೌದು.
ಬಹುಶಃ ಪರ್ಸು ಪರ್ಸು ಹೆಂಗಂತ ಕೇಳಿದ್ರ,
ಹಾ ಹಾ
ಏನಪ್ಪ?
ಪಂಡ್ರಾಪುರದಾಗ ಇಟ್ಟಲ್ ಜ್ಞಾನ ನಾವು ಕುತ್ತು ಮಾಡ್ರೆ ನಿತ್ತು ಕೇಳ್ತಾನತ್ತ, ನಿತ್ತು ಮಾಡ್ರೆ ಕುಣದಾಡಿ ಕೇಳ್ತಾನತ್ತ.
ಹೌದು.
ಹಂಗ ಇವತ್ತು ಮುಕ್ತಿ ಮಂದಿರ ಎಲ್ಲಿ ಅಂತ ಪಂಡಾಪುರದೊಳಗ ದಾಸೋಹ ರತ್ನ ಅನ್ನ ದಾನೇಶ್ವರಿ ಅಪ್ಪ ಬಸವ ಗೋಪಾಲಪ್ಪ ಇವತ್ತೇನ್ ಮಾಡ್ಯಾನಂತ ಕೇಳಿದ್ರ, ನಾಡಿಗೆನ ಏನ್ ಮಾಡಿದ್ರ ಮಾಡಿದಾನ.
ಹೌದು. ಯಾರಿಪ್ಪ?
ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮಾತಿನ ಮುತ್ತು ನಡೆದಾಡುವ ಹಾಲು ಮತದ ದೇವರು ನಮ್ಮ ಅಮರೇಶ್ವರ ಅಜ್ಜ ಅವರು ಬರ್ತಾ ಇದ್ದಾರೆ.
ಹೌದು. ದೇವರು
ಅವರಿಗೆ ಗೌರವಪೂರ್ವಕವಾದಂತಹ ತುಂಬ ಹೃದಯದ ನೋಡಿ ಸರ್, ಅವರೆಲ್ಲ ಅಲ್ಲಿ ಹೋಗಿ ಬಂದಿದ್ದಾರೆ ಸರ್. ಇವತ್ತು ಸರಿಯಾಗಿ 6 ಗಂಟೆಗೆ ನಮ್ಮ ಅನ್ನದಾನೇಶ್ವರ ಅವರ ಕಾರ್ಯಕ್ರಮ ನೆರವೇರ್ತದೆ. ಮಾತಿನ ಮುತ್ತು ಜ್ಞಾನದ ರತ್ನ ಅಮರೇಶ್ವರಪ್ಪ ಅವರು ಆಗಮಿಸ್ತಾ ಇದ್ದಾರೆ.
ಬರ್ತಾರೆ.
ಎಲ್ಲರೂ ಅಲ್ಲೇ ಕುಂಡ್ರಿ ಸರ್, ನೀವೆಲ್ಲ ಅಲ್ಲೇ ಕುಂಡ್ರಿ ಸರ್. ಅವ್ರು ಬರ್ತಾ ಇದ್ದಾರೆ ವೇದಿಕೆಗೆ.
ಹೌದ್.
ವೇದಿಕೆಗೆ ಬರ್ತಾ ಇದ್ದಾರೆ. ಒಂದ್ಸಾರಿ ಕುತ್ತಲ್ಲಿ ಚಪ್ಪಾಳೆ ತಟ್ಟಿ ಬಿಡಿ ಸರ್, ಚಪ್ಪಾಳೆ ತಟ್ಟಿ ಬಿಡಿ ಸರ್, ಚಪ್ಪಾಳೆ ತಟ್ಟಿ ಬಿಡಿ.
ತಟ್ರಿಪ್ಪ ಕೈ ಚಪ್ಪಾಳೆ ತಟ್ರಿ.
ಯಾಕಂತ ಕೇಳಿದ್ರ, ನಮ್ಮ ನಿಮ್ಮೆಲ್ಲರನ್ನು ಕುರಿತು ಬಹುಶಃ ನಾವೆಲ್ಲ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಬೇಕು, ಧರ್ಮದಂತೆ ನಡಿಬೇಕು ಅಂತ ಹೇಳಿ ಧರ್ಮದ ಸಾರನ್ನ ನಾಡಿಗೆ ಬಿತ್ತರಿಸ್ತಕ್ಕಂತ 1700 ಸಿದ್ಧರ ಇತಿಹಾಸವನ್ನ ಅಂದ ಮಧುಗೊಂಡ ಮಹಾರಾಜರು ಜಗತ್ತಿಗೆ ಬಿತ್ತಿದ್ರ, ಇವತ್ತ ಮಧುಗೊಂಡ ಮಹಾರಾಜರು ಯಾರಿಗೆ ಆಶೀರ್ವಾದ ಮಾಡಿ ಹೋಗ್ಯಾರ ಅಂತ ಕೇಳಿದ್ರ, ಈ 1700 ಸಿದ್ಧ ಮಠಗಳಿಗೆ ಭೇಟಿ ಕೊಡುತ್ತಾ ಈ ಕರಿತಲಿ ಮಾನವರನ್ನ ಉದ್ಧಾರ ಮಾಡ್ಬೇಕಂತ ತಿಳಿದು ನಮ್ಮ ಅಮರೇಶ್ವರ ಅಪ್ಪ ಅವರಿಗೆ ಅವರ ಭಾರವನ್ನು ಯಾರಿಗೆ ಹೊರಿಸ್ಯಾರ ಅಂತ ಕೇಳಿದ್ರೆ ಅಮರೇಶ್ವರ ಅಪ್ಪ ಅವರಿಗೆ ಹೊರಿಸಿದ್ದಾರೆ.
ಹೌದ್. ಹೌದು. ಯಾರಿಪ್ಪ? ಹೌದ್ ಹೌದಿಪ್ಪ. ಹೊಡ್ಸ್ಯಾರಿಪ್ಪ.
ಬಂಧುಗಳೇ, ಇವತ್ತ ಬಹುಶಃ ನನ್ನ ಅಂದಾಜಲ್ಲಿ ಸುಮಾರು 7-8 ಕಾರ್ಯಕ್ರಮಗಳ ಭೇಟಿ ಕೊಟ್ಟು, ಬಂಡಿಗಿನಿ ಅಜ್ಜರಿಗೆ ಭೇಟಿ ಕೊಟ್ಟು, ಈಗ ನಮಗೂ ಭೇಟಿ ಕೊಡ್ಲಿಕ್ಕೆ ಬಂದಿದ್ದಾರೆ.
ಬಂದಾರ ಬಂದಾರಿಪ್ಪ.
ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್, ಜೋರಾದ ಚಪ್ಪಾಳೆ ತಟ್ಟಿ.
ಹೌದ್ ಹೌದಿಪ್ಪ.
ಬಹಳ ಅದ್ಭುತಪೂರ್ವವಾಗಿ ಡೊಳ್ಳಿನ ಹಾಡಿನ ಕಾರ್ಯಕ್ರಮ ನಡೆದವ.
ಹೌದ್.
ಅಂತಂದ್ರು ನಮ್ಮ ಪೂಜ್ಯರು ನಿಮ್ಮೆಲ್ಲರಿಗೂ ಭೇಟಿ ಆಗ್ಬೇಕು, ನಮ್ಮ ನಿಮ್ಮೆಲ್ಲರನ್ನು ಕುರಿತು ಆಶೀರ್ವಚನ ನೀಡ್ಬೇಕು ಅಂತ ನೀವು ಕೇಳ್ಕೊಂಡಾಗ ಭಕ್ತಿ ಭಾವದಿಂದ ಎಲ್ಲಾ ಕೆಲಸಗಳನ್ನ ಬದಿಗಿಟ್ಟ ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ.
ಹೌದ್. ಬಂದಾರಿಪ್ಪ.
ಅವರಿಗೆ ಗೌರವಪೂರ್ವಕವಾಗಿ ತುಂಬ ಹೃದಯದ ಹಾರ್ದಿಕವಾದಂತ ಎರಡೂ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ.
ಹೌದ್ ಹೌದು.
ನಮ್ಮ ಕಾರ್ಯಕ್ರಮ ಸರ್ ಹಂಗೆ ಮುಂದುವರಿತದ. ದಯಮಾಡಿ ಅವರು ಪೂಜ್ಯರು ನಮಸ್ಕಾರ ಮಾಡಿ ಮತ್ತೆ ನಮ್ಮ ಈ ಡೊಳ್ಳಿನ ಹಾಡಿನ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನೀವೆಲ್ಲರೂ ಕುತ್ಕೊಂಡ್ ಬಿಡಿ ಸರ್. ನಾವು ವೇದಿಕೆಗೆ ಕರೆದ ಅವರಿಂದ 4 ಅಮೃತದ ನುಡಿಗಳನ್ನ ನಾವು ನೀವೆಲ್ಲರೂ ಆಲಿಸೋಣ.
ಹೌದ್ ಹೌದು.
ಯಾಕಂತ ಕೇಳಿದ್ರೆ ಅಂತ ಅಮೃತದ ನುಡಿಗಳನ್ನ ಆಲಿಸ್ಲಿಕ್ಕೆ ನಾವು ಎಲ್ಲ ಪೂರ್ವ ಜನ್ಮದ ಪುಣ್ಯ ಪಡೆದ್ರೆ ಮಾತ್ರ ಅದು ಸಾಧ್ಯದ.
ಕೇಳೋಣಪ್ಪ. ಸಿಗ್ತೈತೆಪ್ಪ.
ಯಾಕಂತ ಕೇಳಿದ್ರೆ ಅಂತ ರತ್ನ ಸಿಗುದಿಲ್ಲ.
ಸಿಗುದಿಲ್ಲ ಸಿಗುದಿಲ್ಲ.
ಹಿಂದೇನೋ ಮನವಿ ಮಧುಗೊಂಡ ಮಹಾರಾಜರು ಇರಾಕ್ ಆಗ್ಯಾನ.
ಹೌದ್.
ಮನವಿ ಮಧುಗೊಂಡ ಮಹಾರಾಜರು ಇರಾಕ್ ಆಗ್ಯಾನ. ಎಲ್ಲಿ ಅಂತ ಕೇಳ, ಹನುಮಾಪುರದಾಗ ಪಟ್ಟು ಕಟ್ಲಿಕ್ಕೆ ತುಕ್ಕಾನಟ್ಟಿ ಗ್ರಾಮದವ್ರು ನೀವು ಬಂದಿದ್ರಿ.
ಹೌದು.
ನಾವು ಹೋಗಿದ್ವಿ. ಮನವಿ ಮಧುಗೊಂಡ ಮಹಾರಾಜರು ಹೃದಯ ತುಂಬಿ ಹೇಳಿದ್ರು, ಏ ಅಲ್ಲಿ ಪೂರ್ವ ಭಾಗದೊಳಗ ಅರಿಕೇರಿ ಗುಡ್ಡ ಆದ್ರ ಪಶ್ಚಿಮ ಭಾಗದಾಗ ಕೌಲು ಗುಡ್ಡ ಆಗ್ತೈತಿ ಹೋಗಂತ ತಿಳಿದ ಆಶೀರ್ವಾದ ಪಡೆದಿರ್ತಕ್ಕಂಥ ಕಂದ ಯಾರಂತ ಕೇಳಿದ್ರೆ ನಮ್ಮಪ್ಪ ಅಮರೇಶ್ವರ ಮಹಾರಾಜರು.
ಹೌದು.
ಇವತ್ತ ತುಕ್ಕಾನಟ್ಟಿ ಗ್ರಾಮಕ್ಕ ಭಕ್ತರನ್ನ ಉದ್ದೇಶಿಸಿ ಮಾತನಾಡ್ಲಿಕ್ಕೆ, ಆಶೀರ್ವಚನ ನೀಡ್ಲಿಕ್ಕೆ ಬಂದಿದ್ದಾರೆ.
ಬಂದಾರಿಪ್ಪ.
ಆ ಕಮಿಟಿ ಅವರ ಕರೆಗೆ ಹೋಗೊಟ್ಟು ಬಂದಿದ್ದಾರೆ ಬಂಧುಗಳು ತಾವೆಲ್ಲರೂ. ಇರ್ಲಿ, ನಾನು ಈ ಕಡೆ ಬರ್ತಾ ಇದ್ದೀನಿ ಸರ್, ಮತ್ತೆ ನಮ್ಮ ವಿಷಯ ಕಡೆ ಬಣ್ಣ. ಎಲ್ಲಿ ಬಂದಿದ್ದೀವಿ ಬಂಡಿಗಿನಿ ಅಜ್ಜಾರ್ದ ಇವತ್ತು ಸಾಯಂಕಾಲ ಏನಪ್ಪಾ ಅಂತ ಕೇಳಿದ್ರೆ 6 ಗಂಟೆಕ ಅವ್ರದೆಲ್ಲ ಮುಗಿಸ್ತಕ್ಕಂಥ ಕಾರ್ಯಕ್ರಮ.
ಬರ್ರಿಯಪ್ಪ.
ಈ ಲೋಕವನ್ನ ಬಿಟ್ಟಿಲ್ಲ ಅವ್ರು. ಬಂಡಿಗೇನಿ ಅಜ್ಜ ಎಲ್ಲಿದಾರ ಅಂತ ಕೇಳ್ರ ನೆನದವ್ರ ಮನದೊಳಗ ಬಂಡಿಗೇನಿ ಅಜ್ಜ ಅದಾನ. ಹಂಗ ನಮ್ಮ ಸಿದ್ದೇಶ್ವರಪ್ಪ ಜನ ಸೇರಿತ್ತು.
ಹೌದ್.
ಸಿದ್ದೇಶ್ವರಪ್ಪರ ಒಂದು ವಾಣಿ ಹೇಳಿದ್ರೆ ಆಗ ನಾನು ಹೇಳಿದೆ, ಹಂಗಿರ್ಬೇಕು ಮಾನವ ಜನಾಂಗದಾಗ ಅಂತ ಕೇಳಿದ್ರ ಸಿದ್ದೇಶ್ವರಪ್ಪ ಹೇಳ್ತಾರ, ಇದ್ದಂಗಿರ್ಬೇಕ ಇಲ್ಲದಂಗಿರ್ಬೇಕ.
ಏನಂತ? ಹೊಡ್ಯಾ!
ಅವ ಯಾವಾಗ ಕರಿತಾನಲ್ಲ ನಾವು ನೀವೆಲ್ಲರೂ ಎದ್ದು ಹೋಗುವಂಗಿರ್ಬೇಕಂತ ಹೇಳ್ಯಾರ.
ಹೋಗುವಂಗಿರ್ಬೇಕ.
ಹಂಗ ಅನ್ನದಾನೇಶ್ವರ ಅಪ್ಪಾರ ಏನಂತ ಕೇಳ, ಇದ್ದಂಗಿದ್ರು ಇಲ್ಲದಂಗನು ಇದ್ರು.
ಏನ್ ಹೇಳ್ಯಾರು?
ಈಗ ಅವ ಶಿವ ಕರೆದ ಎದ್ದು ಹೋಗಿಬಿಟ್ರು. ಅದಕ್ಕೆ ಹೇಳ್ತಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕರೆ ಬರೀತಾರೆ, ನಿನ್ನ ಹುಟ್ಟು ಹೇಗಾದ್ರೂ ಇರ್ಬೇಕ, ನಿನ್ನ ಹುಟ್ಟು ಹೇಗಾದ್ರೂ ಇರ್ಬೇಕು, ಸಾವು ಮಾತ್ರ ಚರಿತ್ರೆ ಆಗ್ಬೇಕಂತ ಹೇಳಿದಾರೆ ಸರ್.
ಏನಂತಪ್ಪ? ಹೌದು, ಹೌದು.
ಹಂಗ ಇವತ್ತು ಭೂಮಿ ತಲೆ ಮ್ಯಾಲ ಚರಿತ್ರೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರ ಅದು ಬಂಡಿಗೇನಿ ಶಕ್ತಿ ಅನ್ನದಾನೇಶ್ವರಿ ಅಜ್ಜ ಅಂತಕ್ಕಂಥದನ್ನ ಈ ಸಮಾರಂಭದಲ್ಲಿ ಬಹಳ ಯಾಕಂತ ಕೇಳಿದ್ರ ರಾಯಣ್ಣ ಇದ್ದ, ರಾಯಣ್ಣ ಉಸುರುವಾದ್ರೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣದ ಹೆಸರು ಉಳ್ದತೆ ಬಂಧುಗಳೇ, ಹೆಸರು ಉಳ್ದತೆ ಬಂಧುಗಳೇ.
ಹೌದು. ಹೆಸರು ಉಳ್ದತೆಪ್ಪ.
ಅದಕ್ಕೆ ಕೆನ್ಸವ್ ಹೇಳ್ತಾಳ ಒಂದ್ ಕಡೆ.
ಏನಂತ ಹೇಳ್ತಾನ ನವ್ವ?
ಬಂದ್ ಕೇಳೋದು ಬ್ರಿಟಿಷ್ ಅಧಿಕಾರಿ, ಏ ನಿನ್ನ ಮಗ ರಾಯಣ್ಣ ಸಿಕ್ಕಾನಂದಾಗ ನಿನಗೆ ದಂಡ ದೌಲತ್ತು ಸಿರಿ ಸಂಪತ್ತು ಕೊಡ್ತೀವಿ, ರಾಯಣ್ಣ ನನ್ನ ಕ್ಷಮೆ ಯಾಚನೆ ಮಾಡಿಬಿಡಂದಾಗ ತಾಯಿ ಕೆಂಚವ್ ಹೇಳ್ತಾಳ ಬ್ರಿಟಿಷ್ ಅಧಿಕಾರಿ, ಏ ಬ್ರಿಟಿಷ್ ಕುಣ್ಣಿ ಹೇಳ್ತಾಳ ಆಕೆ ತಾಯಿ, ಹಗಲಿ ಬಾರಾದೊಳಗ, ಹಗಲಿ ಬಾರಾದೊಳಗ ಮುಗುಲಾರದ ಮೈ ಮ್ಯಾಲ ಬಿದ್ದರು ಬಗಲೆತ್ತು ಕುಲಾಲು ಇದು ಕುರುಬರ ಕುಲ ಅಂತ ಹೇಳಿದಳು ತಾಯಿ ಕೆಂಚವ್ ಬಂಧುಗಳೇ, ತಾಯಿ ಕೆಂಚವ್ ಅಂತ ಓಶಸ್ತ್ರಿ ಎಲ್ಲ ಇಲ್ಲಿ ನೀವು ಸೇರಿದಿರಿ.
ಏನಂತ? ಹೌದ್. ಏನಂತ? ಏನ್ ಹೇಳ್ಯಾನವ್ವ? ಹೌದು. ಹೌದ್.
ನಿಮ್ಮೆಲ್ಲರಿಗೂ ಗೌರವಪೂರ್ವಕವಾದಂತ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ಈಗ ಮೂರನೇ ಪ್ರಶ್ನೆಗೆ ನೇರವಾಗಿ ಉತ್ತರ ಕೊಟ್ಟಿದ್ರಿ.
ಹೌದ್.
ತಂಗಿ ಇನ್ನೊಂದು ಚಾಲ ಆಡ್ತೇನೆ, ಎರಡೇ ನುಡಿದ.
ಹಾ. ಎರಡು ನುಡಿ ಐತಿ.
ಆ ಎರಡು ನುಡಿ ಆದ ನಂತರ ಅಟ್ರಾಗ ಅಜ್ಜಾರ್ ಬರ್ತಾರೆ ನೋಡು, ವೇದಿಕೆದವ್ರು ಅವ್ರು ಹೆಂಗೆ ಹೇಳ್ತಾರೆ ಅದ್ರ ಪ್ರಕಾರ ಕಾರ್ಯಕ್ರಮ ಮುಂದಿಂದ ಮುಂದುವರ್ಸೋಣ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದೇನೆ.
ಓಕೆ ಓಕೆ, ತಗೋರಿ ಮಹಾರಾಜರ, ನೀವು ಒಟ್ಟು ಮಾತ ಹಿಮ್ಮೆ ಹಾಡ್ರಿ.
ಹಲೋ. ಮನಸ್ಸ ಕೊಡಕ ಮನಿಗೆ ಬಂದ್ರೆ,
ಓ
ಮನಸ್ಸ ಕೊಡಕ ಮನಿಗೆ ಬಂದ್ರೆ ಮಾತಾಡ ಮಾತಾಡ ಮಾತಾಡವಲ್ಲಿ ಯಾಕೋ ರಾಜ.
ಯಾಕೋ ರಾಜ? ಹೌದು.
ಯಪ್ಪ ದಯವಿಟ್ಟು ತಳಗೊರ ಹೋಗಿ ಜಿಗಿಯೋಗ್ರು ಹಿಂಗ ಮ್ಯಾಲೆ ಐತೈತಿ ಹೋಗಿ ಆಗ್ತೈತಿ ಇಲ್ಲಿ.
ಹೌದು ಹೌದು.
ನಾಯರ ತನ್ನ ತಂಗಿನ ಪ್ರೀತಿ ಯಾಕ ಮಾಡೇದೆ ರಾಜ, ನಾಯರ.
ನನ್ನ ತಂಗಿನ ಪ್ರೀತಿ ಯಾಕ ಮಾಡೇದೆ ರಾಜ?
ಗರಡ ಬಸಕ್ಕ ಬಂದಿದೆ ಹುಡುಗ, ಗರಡ ಬಸಕ್ಕ ಬಂದಿದೆ ಹುಡುಗ ತಗದ.
ತಗದ ಹೇಳು ನಮ್ಮಪ್ಪನ ಲೂಜ, ಅಪ್ಪನ ಲೂಜ, ಅಪ್ಪನ ಲೂಜ.
ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೇನೆ ಸಜ್ಜ. ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೇನೆ ಸಜ್ಜ.
ಏ ತಾಯಿ ಇಲ್ಲದ ತಂದೆಯಾಗ್ಯಾನಂತ ಏನ ಹೇಳತಿ ಕಾಂಜಾ ಪಿಂಜ? ಸರಸ್ವತಿ ತಾಯಿ ಅದಾಳ ಗೊಲ್ಲ ಅಂದರ ಬೆಟ್ಟೆನೆ ಸೆರೇಂಜ. ಬಿಟ್ಟಿನಿ ನಿನಗ ಸೀರೇಂಜ,
ಓ
ಬಿಟ್ಟಿನಿ ನಿನಗ ಸೀರೇಂಜ. ಕೆಂದಿ ಮಾಡಿರ ತಿನ್ಬ್ಯಾಡ ಗಜ್ಜ, ತಿನ್ಬ್ಯಾಡ ಗಜ್ಜ, ತಿನ್ಬ್ಯಾಡ ಗಜ್ಜ.
ಹೌದು.
ಆಯ್ತ್ರಿ. ಹೆಣ್ಣ ಹಾಡಲಾಕ ನಾನೋವಾಗಿ ಎಂದ ಬಂದೇನ ಸಜ್ಜ.
ಸಜ್ಜ.
ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೇನ ಸಜ್ಜ.
ಏ ಕನ್ನಡ ಬಸಕ್ಕ ಬಂದಿದೆ ಹುಡುಗ, ಕನ್ನಡ ಬಸಕ್ಕ ಬಂದಿದೆ ಹುಡುಗ ತಗದ.
ತಗದ ಹೇಳಡೆ ಅಪ್ಪನ ಲೂಜ, ಅಪ್ಪನ ಲೂಜ, ಅಪ್ಪನ ಲೂಜ.
ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೇನೆ ಸಜ್ಜ. ಹೆಣ್ಣ ಹಾಡಲಾಕ ನಾನು ಆಗಿ ಎಂದ ಬಂದೇನೆ ಸಜ್ಜ.
ಏ ಅತ್ಯಂತ ಗೌರವ ಕೇಳು, ತಾಯಿಗೆ ಮೊದಲ ಕೊಟ್ಟಾಳ ಪ್ರೈಜ.
ಪ್ರೈಸ
ದಿನ ಯಾರು ಕರೆದಿಲ್ಲ ನಿನ್ನಗ, ವರ್ಷದಾಗ ಒಂದ್
ಒಂದು ಸಲ ಪೂಜಾ.
ವರ್ಷದಾಗ ಒಂದ ಸಲ ಪೂಜಾ,
ಓ
ವರ್ಷದಾಗ ಒಂದ ಸಲ ಪೂಜಾ. ನಿನ್ನಿಂದ ನನಗೆ ಇಲ್ಲ ಹೋಗೋ ಗರಜ, ಇಲ್ಲ ಹೋಗೋ ಗರಜ, ಇಲ್ಲ ಹೋಗೋ ಗರಜ.
ಎಲ್ಲ ಹೋಗೋ ಗರಜ ಗರಜ. ಆ
ಹೆಣ್ಣ ಹಾಡಲಾಕ ನಾನು
ಹಾಗೆ ಇಲ್ದ ಬಂದೇನೆ ಸಜ್ಜ.
ಹಾಡಲಾಕ ನಾನು ಆಗಿ ಎಂದ ಬಂದೇನೆ ಸದಾ.
ಗರುಡನ ಸಕ್ಕ ಬಂದಿದೆ ಹುಡುಗ. ಗರುಡನ ಸಕ್ಕ ಬಂದಿದೆ ಹುಡುಗ.
ತಗದ ಹೇಳನೆ ಅಪ್ಪನ ಲೂಜ, ಅಪ್ಪನ ಲೂಜ, ಅಪ್ಪನ ಲೂಜ.
ಹೆಣ್ಣ ಹಾಡಲಾಕ ನಾನು ಆಗಿ ಇಂದ ಬಂದೇನೆ ಸಜ. ಹೆಣ್ಣ ಹಾಡಲಾಕ ನಾನು ಆಗಿ ಇಂದ ಬಂದೇನೆ ಸಜ.
ಏ ತುಕ್ಕ ನಟ್ಟಿ ಲಕ್ಷ್ಮಿಗೆ ದೊಡ್ಡಿಯೋ ತಗಿಯ ತಾಳ ಮಣದ
ಮಣದ ಗಲೀಸ.
ನಾ ಅಂದರ ಯಾವತ್ತು ಹುಡುಗ ದೇವರ ಮುಂದ ಇದ್ದಂಗ ನರ,
ಇದ್ದಂಗನ ರಜ.
ದೇವರ ಮುಂದ ಇದ್ದಂಗ ನರಜ,
ಓ
ದೇವರ ಮುಂದ ಇದ್ದಂಗ ನರಜ.
ಇದ್ದಂಗ ರಜ.
ತಮ್ಮನ ಪದಗಳ ಇದ್ದಂಗ ಇದ್ದಂಗ ಪ್ಲಾಜ, ಇದ್ದಂಗ ಪ್ಲಾಜ.
ಇದ್ದಂಗ ಪ್ಲಾಜಾ ಪ್ಲಾಜಾ ಪ್ಲಾಜಾ. ಹೌದು.
ಕಂದರೇಕ ಹಾಡ ಹಾಡ ತಳ ಕುಂತವ್ರ ಕೂಡ
ಕುಡದಂಗ ಮಾಜ.
ಕಂದರೇಕ ಹಾಡ ಹಾಡ ತಳ ಕುಂತವ್ರ ಕೂಡ ದಂಗ ಬಾಜ.
ಗರಳ ಸಕ್ಕ ಬಂದಿದೆ ಹುಡುಗ.
ಓ
ಗರಳ ಸಕ್ಕ ಬಂದಿದೆ ಹುಡುಗ. ತಗದ ಹೇಳ ನಿಮ್ಮಪ್ಪ ನಡೆಯೋದ.
ಅಪ್ಪನ ಲೂಜ, ಅಪ್ಪನ ಲೂಜ.
ಹೆಣ್ಣ ಹಾಡಲಾಕ ನಾನು ಆಗಿ ಇಂದ ಬಂದೇನ ಸಜ. ಹೆಣ್ಣ ಹಾಡಲಾಕ ನಾನು ಆಗಿ ಇಂದ ಬಂದೇನೆ ಸಜ.
ಏ ಮನಸ ಕೊಡಕ ಮನೆಗೆ ಬಂದ್ರ,
ಓ!
ಮನಸ ಕೊಡಕ ಮನೆಗೆ ಬಂದ್ರ ಮಾತಾಡ ಮಾತಾಡ ಮಾತಾಡವಲ್ಲಿ
ಯಾಕೋ ರಾಜ?
ನಾಯರ ತನ್ನ ತಂಗಿನ ಪ್ರೀತಿ ಯಾಕ ಮಾಡೇದೆ ರಾಜ?
ಆ
ನಾಯರ ತನ್ನ ತಂಗಿನ ಪ್ರೀತಿ ಯಾಕ ಮಾಡೇದೆ ರಾಜ?
ಗರಳ ಸಕ್ಕ ಬಂದಿದೆ ಹುಡುಗ.
ಓ
ಗರಳ ಸಕ್ಕ ಬಂದಿದೆ ಹುಡುಗ.
ತಗದ ಹೇಳನೆ ಅಪ್ಪನ ಲೂಜ, ಅಪ್ಪನ ಲೂಜ, ಅಪ್ಪನ ಲೂಜ. ಶ್ರೀ ಲಕ್ಷ್ಮೀ ದೇವಿ ಮಹಾರಾಜ ಕಿ ಜೈ.
ಎನ್ನ ಹಾಡಲಾಕ ನಾನು ಹಾಗೆ ಇಂದ ಬಂದೇನೆ ಸಜ. ಹೆಣ್ಣ ಹಾಡಲಾಕ ನಾನು ಹಾಗೆ ಇಂದ ಬಂದೇನೆ ಸಜ.
ಅಲ್ಲಿ ಸ್ವಾಮಿಗಳು ಬೇರೆ ಬಂದಾರ ತಮ್ಮ, ಒದೊದಿಗೆ ಹೆಚ್ಚಾರ ನಮಗ ಹೇಳ್ರಿ ಮುಗಿಸ್ರಿ.